ಸಾಗರದಲ್ಲಿ ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಮಾಜಿ ಸಚಿವರಾದ ಕಾಗೋಡು ತಿಮ್ಮಪ್ಪ ಹಾಗೂ ಹಿರಿಯ ಸಹಕಾರಿ ಮತ್ತಿಕೊಪ್ಪ ಹರನಾಥರಾವ್ ಅವರಿಗೆ ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರು ಮಾತನಾಡಿ, ಕಾಗೋಡು ತಿಮ್ಮಪ್ಪ ಹಾಗೂ ಮತ್ತಿಕೊಪ್ಪ ಹರನಾಥರಾವ್ ಅವರು ನಮಗೆಲ್ಲ ರಾಜಕೀಯ ಆದರ್ಶ ಎಂದು ತಿಳಿಸಿದರು.
ಒಂದಿನ ನಾನು ಮಂತ್ರಿ ಆಗಿದ್ದೆ, ಬೆಳಗ್ಗೆ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದರು ಕಾಗೋಡು ತಿಮ್ಮಪ್ಪನ, ಎಲ್ಲಿದ್ದೀರಿ? ಇಲ್ಲ ಸರ್ ಮನೇಲಿದ್ದೀನಿ ಸರ್ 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 ಅಂದೆ. ಒಂಚೂರು ಮುಖ್ಯಮಂತ್ರಿ ನೋಡ್ಬೇಕಲ್ರಿ ಯಡಿಯೂರಪ್ಪನವ್ರು. ನಾನು ಆಯ್ತು ಸರ್, ಎಷ್ಟೊತ್ತಿಗೆ ಬರ್ತೀನಿ? ಇಲ್ಲ ನಾನು ಹೊಂಟಿದ್ದೀನಿ ಬನ್ನಿ, ಅಲ್ಲೇ ಇದ್ದೀನಿ ಅಂದರು. ಅಯ್ಯಯ್ಯೋ, ಬಟ್ಟೆ ಹಾಕೊಂಡು ಓಡಿ ಹೋದೆ ನಾನು. ಅಷ್ಟೊತ್ತಿಗೆ ಮೇಘರಾಜು ಮತ್ತು ಕಾಗೋಡು ತಿಮ್ಮಪ್ಪನವರು ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಮೇಲೆ ಕೂತ್ಕೊಂಡಿದ್ರು, ಬಂದ್ಬಿಟ್ಟಿದ್ರು. ನಾನು ಓಡಿ ಹೋದೆ, ಅದೇ ಬಂದೇ ಬಿಟ್ಟಿದ್ದಾರೆ ಇವರು. ಆಮೇಲೆ ಓಡೋಗಿ ಮತ್ತೆ ಯಡಿಯೂರಪ್ಪನವ್ರ ಮನೆ ಒಳಗೆ ಹೋದೆ. ಮುಖ್ಯಮಂತ್ರಿಗಳವರು ಒಂದು 7-8 ಜನ ಮಂತ್ರಿಗಳ ಜೊತೆಗೆ ಟಿಫನ್ ಮಾಡ್ತಾಯಿದ್ರು ಅವರು. ಸರ್ ಕಾಗೋಡು ತಿಮ್ಮಪ್ಪನವ್ರು ಬಂದಿದ್ದಾರೆ ಸರ್ ಅಂದೆ ಹೋಗಿ. ಅಯ್ಯೋ ಹೌದಾ ಹಾಂ ಅಂದರು. ನೀ ಹೇಳೋಕ್ಕಾಗಿಲ್ಲ ಮೊದಲೇ, ನನಗೂ ಗೊತ್ತಿಲ್ಲ, ಹೇಳೋದ್ರೊಳಗೆ ಇವ್ರು ಬಂದು ಕೂತಾಗಿದೆ. ಹಾಗೆ ಕೂಡಲೇ ಎದ್ದು ಬಂದ್ಬಿಟ್ರು. 2008ರಲ್ಲಿ ಬಂದವರು ಬಂದು ಕೂಡ ಇವರು ಏನು ತಿಮ್ಮಪ್ಪ ಏನು ತಿಮ್ಮಪ್ಪ ಎದ್ದು ನಿಂತರು, ಮಾತಾಡಿದ್ರು. 6 ಜನ ಸ್ವಾಮೀಜಿಗಳು ಯಾರು ಬೇರೆ ಕೆಲಸಕ್ಕೆ ಬಂದು ಕೂತಿದ್ರು. ಸರ್ ಹಿಂಗೆ ಬಂದಿದ್ದಾರೆ, ಏನಂತ ನಾನು ಕೇಳ್ತಾ ಬಂದರು ಅಲ್ಲಿಂದ ಒಳಗಿಂದ ಬರೋ ಹೊತ್ತಿಗೆ. ಇಲ್ಲ ಗೊತ್ತಿಲ್ಲ ಸರ್ ಅಂದೆ ನಾನು. ಏನು ಕೇಳಿ ಏನು ಹೇಳುವಂತ, ಇಲ್ಲ ಏನು ಹೇಳಿಲ್ಲ ಅಂದೆ. ಬಂದು ಕೂಡ ಇವರೊಂದು ಅರ್ಜಿ ಕೊಟ್ಟರು. ಇಲ್ಲ ಮರ್ಯಾರ, ಈ ಸಾಗರಕ್ಕೆ ಕುಡಿಯೋ ನೀರೊಂದು ಆಗ್ಬೇಕಾಯ್ತು ರೀ ಮರ್ರ, ಜೋಗದಿಂದ ತರ್ಬೇಕು ಅದನ್ನು ಅಂದರು. ಅರ್ಜಿ ಹಾಂ ಆಯಿತು, ಹೌದಾ ಮೇಘರಾಜ್ ಇವನು ಈ ಹುಡುಗ ನಿಮ್ಮ ಅಧ್ಯಕ್ಷರೇ ಅಂತೇಳಿ ಅವನು ನಗರಸಭೆ ಅಧ್ಯಕ್ಷ ಆಗ ಮೇಘರಾಜ್ ಅಂತ ಬೆನ್ನು ತಟ್ಟಿದ್ರು ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು. ಆಯಿತು ಅಂತ ಅಲ್ಲೇ ಬರೆದ್ರು. ಆಯಿತು ಎಷ್ಟು ಬೇಕಾಗತ್ತೆ ಅಂದರು. ಒಂದು 40 ಬೇಕೇನಪ್ಪ ಅಂದರು ಇವರು. 46 ಅಂತ ಬರ್ತಿದ್ರು ಅಧಿಕಾರಿಗಳು, 46 ಅಂತ ಬರೆದ್ರು. ಆಮೇಲೆ ಆಗಿನ ಶಾಸಕರು ಫಾಲೋ ಅಪ್ ಮಾಡಿದ್ರು ಅಂತ ಕಾಣುತ್ತೆ ಅದು. ಆಮೇಲೆ ಅಲ್ಲೇ ಸ್ಯಾಂಕ್ಷನ್ ಮಾಡಿ ಅಲ್ಲೇ ಆಯ್ತು ತಿಮ್ಮಪ್ಪನವ್ರೆ ಅಂದರು. ಮತ್ತೇನು ಹೇಳಿ ಮತ್ತೇನು ಹೇಳಿ ಆಯಿತು, ಅದು ನೀವೇ ಮಾಡಿದ್ದು ಫಾಲೋ ಅಪ್. ನಾನು ನಡೆದಿದ್ದು ಹೇಳ್ತೇನೆ, ಒಂದು ನಿಮಿಷ ನಾನು ಮಾತಾಡ್ತೀನಿ, ಅವ್ರು ಹೇಳಿ. ಏನಾಯಿತು ಅಂದರೆ ಹಾಗೆ ಹೇಳಿದ್ರು, ಬರೆದ್ರು ಅಲ್ಲೇ. ಮೇಘರಾಜ್ ಇನ್ನೂ ಜೀವಂತಿದ್ದಾರೆ, ತಿಮ್ಮಪ್ಪನವರು ಜೀವಂತಿದ್ದಾರೆ, ನಡೆದಿದ್ದು. ಆಮೇಲೆ ಆಯಿತು ಆಯಿತು ಅಂದರು. ಮತ್ತೇನು ಹೇಳಿ ಏನು ಹೇಳಿ, ಏನೂ ಇಲ್ಲ ಏನೂ ಇಲ್ಲ. ಅರೆ ಏನು ಹೇಳಿ ಅಂತಾರೆ, ಏನೂ ಇಲ್ಲ ಇವ್ರದ್ದು. ಆಯ್ತು ಹಂಗಾರೆ ಬರ್ತೀವಿ ಬರ್ತೀವಿ ಅಂದರು. ಇವ್ರು ಹೊರಟು ಬಂದ್ಬಿಟ್ರು. ನಾನು ಇವ್ರನ್ನ ಕಳ್ಸೋಕೆ ಬಂದೆ. ಆಮೇಲೆ ಮೇಘರಾಜ್ ಇವ್ರು ಹೊರಟು ಹೋಗ್ಬಿಟ್ರು. ಏ ಮತ್ತೆ ಕಳಿಸಿದ್ರು, ಹಾಲಪ್ಪನ ಕರಿ ಹಾಲಪ್ಪನ ಕರಿ ಅಂತ. ಯಡಿಯೂರು CM. ಹೋದೆ ನಾನು, ತಿಂಡಿ ತಿಂತಾಯಿದ್ರು 5-7-8 ಜನ ಮಂತ್ರಿಗಳು. ನಾನು ಕೂತ್ಕೊಂಡೆ. ಏ ತಿಮ್ಮಪ್ಪನವ್ರು ಯಾಕೆ ಬಂದಿದ್ರು, ತಿಮ್ಮಪ್ಪನವ್ರು ಯಾತಕ್ಕೆ ಬಂದಿದ್ರು? ಇಲ್ಲ ಸರ್ ಏನು ಹೇಳಲಿಲ್ಲ. ಏ ಏನು ಹೇಳು, ಏನೋ ಕೆಲಸ ಇತ್ತು ಏನೋ ಅಂತ ಹೇಳಿದರು. ಅಷ್ಟಕ್ಕೆ ಮುಗಿಲಿಲ್ಲ. ಇಲ್ಲ ಸರ್ ಏನು ಹೇಳಲಿಲ್ಲ, ಅದಕ್ಕೆ ಅಷ್ಟೇ ಹೇಳಿದರು. ನನಗೂ ಮುಂಚೆನೂ ಹೇಳಲಿಲ್ಲ, ಈಗಲೂ ಹೇಳಲಿಲ್ಲ. ಹಂಗೆ ಹೋದರು. ಮತ್ತೆ ಅವ್ರು ಏನೋ ಕೆಲಸಕ್ಕೆ ಬಂದಿದ್ರು ಅಂತ ತಿಳ್ಕೊಂಡಿದ್ರು ಏನೋ ಮುಖ್ಯಮಂತ್ರಿಗಳು, ಇವ್ರು ಅಷ್ಟಕ್ಕೆ ಬಂದಿದ್ದು.
ಕುಡಿಯೋ ನೀರಿನ ಬಗ್ಗೆ ಮಾಡ್ರಿ ಮರ್ರ ಇದೊಂದು ಅಂತ. ಆಮೇಲೆ ನನಗೆ ಇದ್ದ ಮಂತ್ರಿಗಳಿಗೆ ಡೈನಿಂಗ್ ಹಾಲಲ್ಲಿ ಕೂರಿಸ್ಕೊಂಡು ಹೇಳಿದರು, ನೋಡ್ರಿ 2 ಸಾರಿ ಸೋಲಿಸಿದ್ವಿ, ಜನ ಸೋಲಿಸಿದ್ದಾರೆ, ನಾವೇ ಸೋಲಿಸಿದ್ವಿ, ಜನರ ಪರವಾಗಿ ಕಾಗೋಡು ತಿಮ್ಮಪ್ಪನವ್ರು ಬಂದಿದ್ರು ಅಂತ ಎಲ್ಲ ಮಂತ್ರಿಗಳಿಗೆ ಹೇಳಿದರು. ಇದು ಕಾಗೋಡು ತಿಮ್ಮಪ್ಪನವರ ಜನಪರ ಕಾಳಜಿ. ಆ ಯೋಜನೆ ಅಲ್ಲಿಗೆ ನಿಲ್ಲಲಿಲ್ಲ, ಸ್ಯಾಂಕ್ಷನ್ ಆಯಿತು, ಎಲ್ಲ ಆಯಿತು. ನಾನೊಂದು ಕೊಕ್ಕೆ ಹಾಕಿಬಿಟ್ಟಿದ್ದು, ನಂಗೆ ಗೊತ್ತಿರಲಿಲ್ಲ. ಅಲ್ಲಿ ಬರ್ತಕ್ಕಂಥ 11 ಹಳ್ಳಿಗೆ ಕುಡಿಯೋ ನೀರು ಕೊಡಬೇಕು ಎನ್ ರೂಟ್ ವಿಲೇಜಿಗೆ ಅಂತ, ಅದು ನೀತಿ ಇದೆ, ಎನ್ ರೂಟ್ ವಿಲೇಜಿಗೆ ಕೊಡಬೇಕು ಅಂತ. ಇವರು ಮತ್ತೆ ಫೋನ್ ಮಾಡಿದ್ರು, RDPR ದುಡ್ಡು ಕಟ್ಟಿಸಿದೆ ನಾನು. ಅದಾದ್ಮೇಲೆ ಮತ್ತೆ ಫೋನ್ ಮಾಡಿದರು, ಅಲ್ಲ ಮರಯ ಅದು 11 ಹಳ್ಳಿಗೆ ಮಾಡಿದ್ರೆ ಹೆಂಗೆ, 28 ಹಳ್ಳಿಗೂ ಮಾಡಿ ಅಂತ. ತಾಲೂಕು ಹೋಗಲಿ 28 ಹಳ್ಳಿಗೂ ನೀರು ಕೊಡ್ರಾ? ಗೊತ್ತಿಲ್ಲ ಸರ್ ಅದು ನನಗೆ, 11 ಹಳ್ಳಿ ಬರ್ತಾವಂತ ಬರೆದಿದ್ದಾರೆ, ಕೊಡ್ಸಿದ್ದೀವಿ, RDPRಯಿಂದ ದುಡ್ಡು ಕಟ್ಸಿದ್ದೀನಿ ಅಂದೆ. ಹೀಗೆ ಜನಪರವಾದ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಸೋತಾಗ ಎರಡನೇ ಸರಿ ಸೋತು 4 ತಿಂಗಳಾಗಿಲ್ಲ, ಇವರು ಜನರ ಪರವಾಗಿ ಊರಿನ ಪರವಾಗಿ ಕೆಲಸಕ್ಕೆ ಬಂದಿದ್ರು. ಹೀಗೆ ಜನಪರವಾದ ಕೆಲಸ ಅವ್ರದ್ದು, ಅವ್ರು ನೋಡಿ ನಾವು ಕಲಿಬೇಕು, ನಾವು ಫಾಲೋಅಪ್ ಮಾಡೋದನ್ನು ನಾವು ಕಲ್ತಿದ್ದೇವೆ. ಅವ್ರು ನೋಡಿ ಸ್ವಲ್ಪ ಮಟ್ಟಿಗೆ ಎಲ್ಲ ನಿಮ್ಮಷ್ಟೆಲ್ಲ ಮಾಡೋಕ್ಕಾಗಲ್ಲ. ಈ ಜನರು ಫಾಲೋಅಪ್ ಮಾಡೋದು, ಕೆಲಸ ಮಾಡೋದು, ಪಬ್ಲಿಕ್ ಕೆಲಸ ಮಾಡೋದು, ಇದನ್ನು ನೋಡಿದ್ದೇವೆ. ಹಾಗಾಗಿ ಅವರು ಅದರ ಕೆಲಸ ಮಾಡೋದ್ರಲ್ಲಿ ಕಾಗೋಡು ತಿಮ್ಮಪ್ಪನ ನೋಡಿ ನಾವು ಕಲಿಬೇಕು, ಅದನ್ನು ಫಾಲೋಅಪ್ಪನ್ನು ಮಾಡೋದನ್ನು ಕಲ್ತಿದ್ದೇವೆ ಅಂತೇಳಿ ಹೇಳ್ತಾ, ಇಡೀ ಊರಿಗೆ ಮಂಡಗಳ್ಳಿಯಲ್ಲಿ ಬೆಳೆಗೆ ಒಂದು ರೋಗ ಬಂದ್ಬಿಡ್ತು, ಕೆಂಪು ಎಂಥದ್ದು ಕೆಂಪೊಂದು ರೋಗ. ಇವ್ರು ಬಂದ್ಬಿಟ್ಟು ನಾನು MLA ಮಂತ್ರಿ, ಏ ಬಾರ ಮಿಷಿನ್ ತಗೋಬಾರ, ಹೊಡಿಯ ನಾನು ಹೊಡಿ ಊರಿಗೆ ಹೊಡೆಸ್ಬಿಡೋದಂತ ಔಷಧಿ ಅಂತ ಹೇಳ್ಕೊಂಡು 48 ಮಿಷಿನ್ ತಂದು ಸ್ಪ್ರೇ ಮಾಡಿಸಿದ್ವಿ, ಬೆಂಕಿ ರೋಗ. ಇವ್ರು ಏನೂ ಅಲ್ಲ, ಇವ್ರಿಗೆ ಬಂದು ಜನಪರವಾಗಿ ಆ ಥರ ಕೆಲಸ. ಇನ್ನು ಹೇಳೋಕೆ ಹೊತ್ತಾರಿದೆ. ಮತ್ತು ಆಗಾಗ ಸಲಹೆ ಸೂಚನೆ ಕೊಡ್ತಾರೆ. ಈ ಮಂತ್ರಿ ಇದ್ದರೆ ಗೆದ್ದೋರಿಗೆ ಆಗಾಗ ಸಲಹೆ ಕೊಡ್ತಾರೆ. ನಮಗೇನಪ್ಪ ಇವ್ರು ಫೋನ್ ಮಾಡ್ತಾರಂತ ಅನ್ಸೋದು, ಆದರೆ ಅವ್ರು ಹೇಳೋ ವಿಷಯ ಜನಪರವಾಗಿ ಇರ್ತಿತ್ತು. ನಿಮ್ಮ ಮಾರ್ಗದರ್ಶನ ಇನ್ನೂ ಬೇಕು ಅಂತೇಳಿ ಹೇಳಿ. ಇನ್ನು ಹರನಾಥರಾಯರು ನಾವು ಒಂಥರ ಆಪ್ಸ್ಕೋಸು ಒಂದು ತೊಂದರೆ ಸಿಗಾಕೊಂಡಂಥ ಸಂದರ್ಭದಲ್ಲಿ ಅವ್ರು ಹೋಗೋದಕ್ಕೆ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ತಾಯಿದ್ರು. ಅಡೆಮನೆ ಗೋಪಾಲಯ್ಯನವರು ಮತ್ತು AS ರಾಮಪ್ಪನವರು ಒಂದಿಷ್ಟು ಜನ ಬಂದಿದ್ದರು. KG ಶಿವಪ್ಪನವ್ರು ಕರ್ಕೊಬಂದಿದ್ರು ಫಸ್ಟು. ಈ KG ಶಿವಪ್ಪನವ್ರಿಗೆ ಹೇಳ ನೀನು ಹೇಳ ನೀನು ಅಂದರು. ಬಂಗಾರಪ್ಪ ಸಾಹೇಬ್ರಿಗೆ ಹೇಳಿದ್ವಿ. ಹೇಳ್ಬೇಕಾದ್ರೆ ಇಲ್ಲ ಸರ್, ಹಾಗೆ ಅದರಲ್ಲಿ ಯಾವುದೇ ದುಡ್ಡನ್ನು ಈ ಜನ ಇವ್ರು ಯಾರು ಹೊಡೆದವರಲ್ಲ, ಏನಾಗಿದೆಯೋ ಗೊತ್ತಿಲ್ಲ, ಆದರೆ ಇವ್ರು ಯಾರು ದುಡ್ಡು ತಿಂದವರಲ್ಲ, ಕೇಳಿ ಸರ್ ಅಡಮನೆ ಗೋಪಾಲಯ್ಯನವರು ಅಂದ್ವಿ. ಆ ಸಂದರ್ಭದಲ್ಲಿ ಆ ಕೇಸನ್ನು ಹ್ಯಾಂಡಲ್ ಮಾಡಲಿಕ್ಕೆ ಸರಿಯಾದ ಸಂದರ್ಭಕ್ಕೆ ಕರ್ಕೊಂಡೋಗಿ ಬಿಡೋದು ಅಷ್ಟೇ ಕೆಲಸ, ನಾವೇನು ಸಾಧನೆ ಮಾಡಲಿಲ್ಲ. ಬಂಗಾರಪ್ಪನವ್ರ ಹತ್ರ ಆ ಮೀಟಿಂಗ್ ಅರೇಂಜ್ ಮಾಡಿದಾಗ ಇವ್ರನ್ನ ಕರ್ಕೊಂಡು ಹೋಗೋದು ಈ ಕೆಲಸವನ್ನು ಮಾಡಿದ್ವಿ. ಅಲ್ಲಿಂದ ಪ್ರಾರಂಭವಾದಂಥ ಸ್ನೇಹ ನಮ್ಮನ್ನು ಕಷ್ಟ ಕಾಲದಲ್ಲಿ ತಂದೆ ಸ್ಥಾನದಲ್ಲಿತ್ತು. ಕಾಲ ಕಾಲಕ್ಕೆ ಹಾರೈಕೆ ಮಾಡಿ ನಮಗೆ ಆಶೀರ್ವದಿಸಿದ್ದಾರೆ. ಹೀಗೆ ಹಿರಿಯರಾದ ಕಾಗೋಡು ತಿಮ್ಮಪ್ಪನವರು ಮತ್ತು ಹರನಾಥರಾಯರಿಗೆ ಅರ್ಥಪೂರ್ಣವಾದ ಒಂದು ಸನ್ಮಾನ ಇವತ್ತು ನಡೆದಿದೆ.